28 ಸಂಸದರಿಗೆ, ಕನ್ನಡ ವಿರೋಧಿ 28 ಸಂಸದರಿಗೆ, 28 ಸಂಸದರಿಗೆ ಬೇಕೇ ಬೇಕು,
ನ್ಯಾಯ ಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಅಯ್ಯಯ್ಯೋ!
ಅನ್ಯಾಯ.
ಅಯ್ಯಯ್ಯೋ!
ಅನ್ಯಾಯ. ಪೊಲೀಸ್ ಇಲಾಖೆಗೆ ಜಿಲ್ಲಾಡಳಿತಕ್ಕೆ
ಜಯವಾಗಲಿ. ಜಯವಾಗಲಿ. ಜಿಲ್ಲಾ ಅಧಿಕಾರಿಗಳಿಗೆ, ಮಾನ್ಯ ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಇಲಾಖೆ ಅವರಿಗೆ, ಪೊಲೀಸ್ ಇಲಾಖೆ ಅವರಿಗೆ ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಏತಕ್ಕಾಗಿ ಹೋರಾಟ?
ಕನ್ನಡಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ಕನ್ನಡಕ್ಕಾಗಿ ಹೋರಾಟ.
ಮಾತಾಡ್ರಪ್ಪ ಮಾತಾಡ್ರು.
ಕನ್ನಡ ಮಾತಾಡು.
ಮೆರಿಲಪ್ಪ ಮೆರಿಲು.
ಕನ್ನಡ ಮೆರಿಲು.
ಮೆರಿಲಪ್ಪ ಮೆರಿಲು.
ಕನ್ನಡ ಮೆರಿಲು.
ಕನ್ನಡ ವಿರೋಧಿ ಸಂಸದರಿಗೆ, ಕನ್ನಡ ವಿರೋಧಿ ಸಂಸದರಿಗೆ, ಮಾನ್ಯ ಬೆಳಗಾವಿ ಪೊಲೀಸ್ ಮಹಾಯುಕ್ತರಿಗೆ, ಮಾನ್ಯ ಬೆಳಗಾವಿ ಪೊಲೀಸ್ ಮಹಾವರಿಷ್ಠರಿಗೆ ಬೇಕೇ ಬೇಕು.
ನ್ಯಾಯ ಬೇಕು.
ಮಾನ್ಯ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರಿಗೆ, ಮಾನ್ಯ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರಿಗೆ, ಮಾನ್ಯ ಕನ್ನಡ ವಿರೋಧಿ ಸಂಸದರಿಗೆ, ಕನ್ನಡ ವಿರೋಧಿ ಸಂಸದರಿಗೆ, ಕನ್ನಡ ವಿರೋಧಿ ಸಂಸದರಿಗೆ ಬೇಕೇ ಬೇಕು.
ಜಯವಾಗಲಿ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ನವೆಂಬರ್ 1ಕ್ಕ MES ಅವರು ಕರಾಳ ದಿನ ಆಚರಣೆ ಮಾಡ್ತಾ ಇದ್ರು ಪ್ರತಿ ವರ್ಷ ಕೂಡ. ಆ ಸಮಯದಲ್ಲಿ ನಮ್ಮ ಜಿಲ್ಲೆಯ, ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂತಹ ಮೊಹಮ್ಮದ್ ರೋಷನ್ ಅವರು ಹಾಗೂ ಬೆಳಗಾವಿ ಜಿಲ್ಲೆಯ ಪೊಲೀಸ್ ಇಲಾಖೆದವರು, SP, Belagavi ಜಿಲ್ಲೆಯ ವರಿಷ್ಠ ಪೊಲೀಸ್ ಅಧಿಕಾರಿಯಾದಂತಹ ಭೀಮಾಶಂಕರ್ ಅವರು ಕಾನೂನಾತ್ಮಕವಾಗಿ ಅವತ್ತ MES ಮೇಲೆ ಕ್ರಮವನ್ನು ತಗೊಂಡ್ರು. ಆ ನಂತರ ಮಹಾರಾಷ್ಟ್ರದಿಂದ ಕೆಲವು ಮಹಾರಾಷ್ಟ್ರದ MES ಮುಖಂಡರು ಬೆಳಗಾವಿ ಗಡಿಯನ್ನ ಪ್ರವೇಶ ಮಾಡಬೇಕಂತ ಪ್ರತಿ ವರ್ಷ ಕೂಡ ಅವರು ಪ್ರವೇಶ ಮಾಡ್ತಾ ಇದ್ರು. ಆ ಪ್ರವೇಶವನ್ನ ಪ್ರತಿಬಂಧ ಮಾಡುವುದಕ್ಕಾಗಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿ ಮೇಲೆ ಹಾಗೂ ಜಿಲ್ಲಾಡಳಿತದ ಮೇಲೆ ಮಹಾರಾಷ್ಟ್ರದ ಹಾತ್ಕನಗಳ ಸಂಸದರಾದಂತ ಧೈರ್ಯ ಸಿಂಗ್ ಮಾನೆ ಅವರು ಸಂಸದ ಭವನದಲ್ಲಿ ನಮ್ಮ ಸಭಾಪತಿ ಆದಂತ ಓಂ ಪ್ರಕಾಶ್ ಬಿರ್ಲಾ ಅವರಿಗೆ ಹಕ್ಕು ಹಕ್ಕು ಚೀಟಿ ಮನ್ನಣೆ ಕುರಿತು ಅವರು ಪ್ರಸ್ತಾವನೆ ಕೊಟ್ಟಿರ್ತಾರ. ಅದನ್ನು ನಾವು ವಿರೋಧಿಸ್ತೇವೆ. ನಾವು ಎಲ್ಲ ಕನ್ನಡಿಗರನ್ನು ವಿರೋಧಿಸ್ತೇವೆ. ವಿಶೇಷವಾಗಿ ನಾವು ಗಡಿ ನಾಡು ಕನ್ನಡ ಸೇನೆ ವತಿಯಿಂದ ಅದನ್ನು ಖಂಡಿತವಾಗಿ ಅದನ್ನು ವಿರೋಧಿಸ್ತೇವೆ. ಯಾಕಂದ್ರೆ ಇವತ್ತು ಜಿಲ್ಲಾಧಿಕಾರಿಗಳೇ ಆಗಲಿ, ನಮ್ಮ ಜಿಲ್ಲಾಡಳಿತ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಅವರು ಕಾನೂನಾತ್ಮಕ ಕ್ರಮ ತಗೊಂಡಾರ. ಅವ್ರು ಯಾವುದೇ ರೀತಿ ತಪ್ಪು ಮಾಡಿಲ್ಲ. ತಪ್ಪು ಮಾಡಿದ ಯಾರಾದ್ರೂ ಇದ್ರೆ ಅದು ಧೈರ್ಯಶೀಲ ಮಾನ್ಯ ಅಂತ ಮಹಾರಾಷ್ಟ್ರದವನು. ಮಹಾರಾಷ್ಟ್ರ ಕರ್ನಾಟಕ ಅವನಿಗೆ ಯಾವುದೇ ರೀತಿ ಸಂಬಂಧ ಇದ್ದಿರುವುದಿಲ್ಲ. ಆದ್ರೂ ಕೂಡ ಅವನು ಇಲ್ಲಿ ಬೆಳಗಾವಿಯಲ್ಲಿ ಬಂದು ಕನ್ನಡ ಮರಾಠಿ ಭಾಷೆಯಲ್ಲಿ ಶಾಂತಿ ಕಾಣತಕ್ಕಂತ ಕೆಲಸವನ್ನು ಮಾಡ್ಲಿಕ್ಕೆ ಬೆಳಗಾವಿ ಇವತ್ತು ರಾತ್ರಿ ಹಗಲು ಅನ್ನೋದೇ ಇವತ್ತು ಈ ನಾಡಿಗಾಗಿ ನುಡಿಗಾಗಿ ಜನರಿಗೆ ನಿಜ ಸೇವೆ ಮಾಡ್ತಾ ಇದೆ ಅಂದ್ರೆ ಅದಕ್ಕೆ ಅಧಿಕಾರಿಗಳ ನಾವು ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ರಾಜ್ಯದಿಂದ 28 ಸಂಸದರನ್ನು ಆಯ್ಕೆ ಮಾಡಿಕೊಟ್ಟಿದ್ದೇವೆ. ಯಾಕಂದ್ರೆ ಈ ಜನಪರ, ಕನ್ನಡ ಪರ, ನಾಡ ನುಡಿ ಜನಸಲುವಾಗಿ ಕೆಲಸ ಮಾಡಲಿಕ್ಕೆ ಕೊಟ್ಟಿದ್ದೇವೆ. ಆದ್ರೆ ಅವರು ಮೂಕ ಪ್ರೇಕ್ಷಕರಂತಾಗಿ ನೋಡ್ಕೊಂಡು ಕುಂತ್ರ. ಅವತ್ತ ಒಬ್ಬ ಸಂಸದ ಮಹಾರಾಷ್ಟ್ರ ಪರವಾಗಿ, ಮರಾಠಿ ಪರವಾಗಿ ಅಂತ ಎತ್ತಾನ. ನಮ್ಮ 28 ಸಂಸದ ಕನ್ನಡಿಗರನ್ನ ಆಯ್ಕೆ ಮಾಡಿಕೊಟ್ಟಿದ್ದೇವೆ. ಇವರು ನಮ್ಮ ಅಧಿಕಾರಿಗಳ ಪರವಾಗಿ ಯಾರು ಧ್ವನಿ ಎತ್ತಂಗಿಲ್ಲ, ಕನ್ನಡ ಸಲುವಾಗಿ ಧ್ವನಿ ಎತ್ತಂಗಿಲ್ಲ, ನಾಡೇ ನುಡಿ ಸಲುವಾಗಿ ಇವರು ಧ್ವನಿ ಎತ್ತಂಗಿಲ್ಲ. ಇದು ಬಹಳಷ್ಟು ದುಃಖಕರಾಗಿರ್ತಕ್ಕಂಥ ವಿಷಯ. ಇದು ಕನ್ನಡದ ತಲೆ ತಗ್ಗಿಸುವಂತ ವಿಷಯ. ಅದಕ್ಕಾಗಿ ನಾವು ಒಂದು ವಿಷಾದ ವ್ಯಕ್ತಪಡಿಸ್ತಾ ಇದ್ದೇವೆ. 28 ಜನ ಇವರು ಇದಾರಲ್ಲ, ಇವರು ಜನ ಕಾಯಕ್ಕೆ ಲಾಯಕ್ಕಿಲ್ಲ, ಇವರು ಕುರಿಗಳ ಕಾಯಲಿಕ್ಕೆ ಲಾಯಕ ಇದಾರಲ್ಲ ಅಂತ ಮಾತ್ರ ಈ ಸಂದರ್ಭ ಹೇಳಕ್ ಬಯಸ್ತೇನೆ. ಈ 28 ಸಂಸದರು ಕೂಡ ಇವತ್ತು ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ಸಲ್ಲಿಸಬೇಕಂತ ನಾವು ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ. ಇವರು ಅರ್ಥ ಇದೆ ಗೊತ್ತಾ, ಅವ್ನು ತೆರಿಬೇಕಾಗಿತ್ತು, ಅಲ್ಲಿ ದನಿ ಎತ್ತಬೇಕಾಗಿತ್ತು. ಈಗ ನಾಳೆ ಜನವರಿಗೆ ನಮ್ಮ ಬೆಳಗಾವಿ ಗಡಿ ವಿಷಯ ಸಂಬಂಧ ಇವತ್ತು ಆರ್ಗ್ಯುಮೆಂಟ್ ಇದೆ. ಅದ್ರ ಬಗ್ಗೆ ಇವರಿಗೆ ಕಂಚಿತ್ತು ಕಾಳಜಿ ಇಲ್ಲ. ನಿಜವಾಗಿ ಇವತ್ತು ಗಡಿ ಕಾಳಜಿ ಮಾಡ್ತಕ್ಕಂಥ ಯಾರಾದ್ರೂ ಇದ್ರೆ ನಾವು ಕನ್ನಡ ಪರ ಸಂಘಟನೆಯವರು ಮತ್ತು ಅಧಿಕಾರಿಗಳು ಮಾತ್ರ. ಇವತ್ತು ನನ್ನ ಹೆಸರು ಬಲರಾಮ್ ಮಶಂಟಿ ಅಂತ, ಗಡಿನಾಡು ಕನ್ನಡ ಸೇನೆ ರಾಜ್ಯಾಧ್ಯಕ್ಷರು.
ರಾಜ್ಯಾಧ್ಯಕ್ಷರಾದಂತಹ ಬಲರಾಮ್ ಮಾಸನಟ್ಟಿಯವರ ಒಂದು ನೇತೃತ್ವದಲ್ಲಿ ನಾವು ಕನ್ನಡ ನಾಡು ನುಡಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಗಡಿನಾಡು ಆದಂತ ಬೆಳಗಾವಿಯಲ್ಲಿ ಒಂದ ಒಳ್ಳೆ ಕೆಲಸವನ್ನ ಮಾಡ್ತಿರ್ತಕ್ಕಂತ ನಮ್ಮ ಮೊಹಮ್ಮದ್ ರೋಷನ್ ಸರ್ ಅವರು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಅಭಿವೃದ್ಧಿಗಾಗಿ, ಶಾಂತಿಯನ್ನ ನೆಲೆಸಲಿಕ್ಕಾಗಿ ಇವರು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಆಗಿರ್ಬೋದು, ಒಂದು ನಮ್ಮ ನಾಡು ನುಡಿಯ ಒಂದು ಕೆಲಸಕ್ಕಾಗಿ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಮಹಾರಾಷ್ಟ್ರದ ಒಬ್ಬರ ಸಂಸದರಾದಂತ ಧೈರ್ಯಶೀಲ್ ಮಾನೆ ಅಂತಕ್ಕಂಥವ್ರು ನಮ್ಮ ರೋಷನ್ ಸರ್ ವಿರುದ್ಧ ಏನ್ ಮಾಡ್ತಾರಪ್ಪ ಅಂದ್ರೆ ಹಕ್ಕು ಚ್ಯುತಿಯನ್ನ ಮನ್ನಣೆ ಮಾಡ್ತಾರೆ. ಇದನ್ನ ನಾವು ಕನ್ನಡಿಗರ ಒಂದು ಸೇನೆ, ಗಡಿ ಕನ್ನಡಿಗರ ಸೇನೆಯ ಪರವಾಗಿ ಅವರಿಗೆ ನಾವು ಒಂದು ಧಿಕ್ಕಾರವನ್ನ ಕೂಗ್ತೀವಿ. ಈ ನಮ್ಮ ಒಳ್ಳೆಯ ನಾಡು ನುಡಿಗಾಗಿ ಕೆಲಸ ಮಾಡ್ತಕ್ಕಂತ ಜಿಲ್ಲಾ ಆಡಳಿತದ ವಿರುದ್ಧ ಪೊಲೀಸ್ ಇಲಾಖೆ ಒಳ್ಳೆ ಕೆಲಸವನ್ನು ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಅದರ ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದಿಂದ 28 ಸಂಸದರು ಆಯ್ಕೆಯಾಗಿ ಹೋಗಿದ್ದಾರೆ. ಇಂಥವ್ರು ಲೋಕಸಭೆಯಲ್ಲಿ ಒಬ್ರು ಸಹ ನಮ್ಮ ನಾಡು ನುಡಿಗಾಗಿ ಏನ್ ಮಾಡ್ತಾ ಇಲ್ಲಪ್ಪ ಅಂದ್ರೆ ಧ್ವನಿ ಎತ್ತಾ ಇಲ್ಲ. ಹೀಗಾಗಿ ನಮ್ಮ ಒಂದು ಗಡಿ ಕನ್ನಡ ಸೇನೆ ಪರವಾಗಿ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಮುಂದಿನ ದಿನಮಾನದಲ್ಲಿ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡ್ ಕಾಸ ಅವರಿಗೆ ನಾವು ಏನ್ ಮಾಡ್ತೀವಿ, ಬರ್ತಕ್ಕಂಥ ದಿನಮಾನದಲ್ಲಿ ಅವರಿಗೆ ಒಂದು ಪಾಠವನ್ನು ಕಲಿಸ್ತೀವಿ ಅಂತಕ್ಕಂಥದನ್ನ ಹೇಳ್ತೀನಿ. ನಾನು SS ಮುಕ್ನವ್ರಂತ ಗಡಿ ಕನ್ನಡ ಸೇನೆಯ ಸದಸ್ಯ.